ಸೀರೆಯ ಜೊತೆಗಿನ ನೀವು ಹಾಕೊಂಡಿರುವಂತಹ ಅದಕ್ಕೆ ಸೂಕ್ತವಾಗಿರುವಂತಹ ಆಭರಣಗಳು ಅವುಗಳು ಬಹಳ ಆಕರ್ಷಣವಾಗಿವೆ. ಅದರಲ್ಲೂ ವಿಶೇಷವಾಗಿ ಎಲ್ಲಿ ನೋಡಿದೆ ನಾನು, ಅದನ್ನು ತಗೋಬೇಕು, ನಾನು ಹಾಸನಕ್ಕೆ ಬಂದಾದರೂ ಅದನ್ನು ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾವು ಕರಿಮಣಿ ಸರ ತಾಳಿ ಹಾಕೋತೀವಿ ಸರಿ, ಅದು ಎಷ್ಟು ಚೆನ್ನಾಗಿ ವಿನ್ಯಾಸ ಮಾಡಿ ಅದನ್ನು ಅವರು ವಾಲೆ ಮಾಡಿ ಹಾಕ್ಕೊಂಡಿದ್ದಾರೆ. ಹೀಗೆ ಆಹಾರ್ಯ ಅಭಿನಯ ಅಂತ ಕರೀತಾರೆ ನಮ್ಮ ಭಾಷೆಯಲ್ಲಿ, ಕಲಾವಿದರ ಭಾಷೆಯಲ್ಲಿ. ಆಹಾರ್ಯ ಅಭಿನಯ ಅನ್ನೋದು ಇದೇ ಆಹಾರ್ಯ, ಇದು ಬಹಳ ಮುಖ್ಯ ಅಂತ. ಆಂಗಿಕ ಅನ್ನೋದು ಶರೀರದ ಮೂಲಕ ಮಾಡುವಂತಹ ಅಭಿನಯ. ಆಹಾರ ಅಭಿನಯ ಅಂದರೆ ಮನುಷ್ಯನಿಗೆ ತಾನು ಹೇಗೆ ಒಂದು ತನ್ನನ್ನು ತಾನು ಪ್ರಸ್ತುತಪಡಿಸ್ಕೋತಾನೋ ಯಾವುದೇ ಕಾರ್ಯಕ್ರಮದಲ್ಲಿ, ಯಾವುದೇ ಜಾಗದಲ್ಲಿ, ಆ ಜಾಗಕ್ಕೆ ಆ ಕಾರ್ಯಕ್ರಮಕ್ಕೆ ಸೂಕ್ತವಾಗಿ ತನ್ನನ್ನು ತಾನು ಪ್ರಸ್ತುತಪಡಿಸ್ಕೋಬೇಕು ಅನ್ನೋದು ಮನುಷ್ಯನ ಸಹಜ ಗುಣವಾಗಿರಬೇಕು. ಅದರಲ್ಲಿ ಹೆಣ್ಮಕ್ಳದು ಬಹಳ ಸಹಜವಾಗಿ ಬಂದುಬಿಡುತ್ತೆ. ಒಂದು ಯಾವುದೋ ಒಂದು ಮದುವೆ ಸಮಾರಂಭಕ್ಕೆ ಬಂದಷ್ಟೇ ಸಂತೋಷವಾಗ್ತಾ ಇದೆ ನನಗೆ. ಈಗ ಹೇಳ್ತಾ ಇದ್ರು ಮಮತಾ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಹ ಅಂತ. ಆ ವಿಷಯಕ್ಕೆ ಆಮೇಲೆ ಬರೋಣ. ನಾನು ಮೊದಲು ದೇವಿನ ಸ್ಮರಿಸ್ಕೊಂಡ್ಬಿಡ್ತೀನಿ. ಯಾ ದೇವಿ ಸರ್ವಭೂತೇಷು ವಿಷ್ಣುಮಾಯೇತಿ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲೆಲ್ಲರೂ ದೇವಿಯರೇ, ದೇವಿಯ ಸ್ವರೂಪಗಳು, ಎಲ್ಲರಲ್ಲೂ ದೇವಿಯ ಅಂಶವಿದೆ. ಇತ್ತೀಚೆಗೆ ನಾನು ಈ ಮ್ಯಾಮ್, ಮೇಡಮ್ ಈ ಪದ ಹೇಳೋದು ನಿಲ್ಲಿಸ್ಬಿಟ್ಟಿದ್ದೀನಿ. ಯಾವುದೊಂದು ಸಣ್ಣದೊಂದು ರೀಲ್ ನೋಡಿದೆ, ಅದಾದಮೇಲೆ ಅದನ್ನು ಹೇಳಬಾರ್ದು ಅಂತ. ಅಂದರೆ ಹೆಣ್ಮಕ್ಳನ್ನ ಸಂಬೋಧನೆಗೆ ಅದು ಸಮಂಜಸವಲ್ಲ ಅಂತ ಯಾರೋ ಮಾತಾಡೋದನ್ನು ಕೇಳಿಸ್ಕೊಂಡೆ. ಕೆಲವು ಪದಗಳ ಅರ್ಥ ಗೊತ್ತಿಲ್ಲದೆ ಪರಕೀಯರಿಂದ ಬಂದಂತಹ ಪದಗಳನ್ನ ನಾವು ಬಳಸ್ಕೊಂಡ್ಬಿಡ್ತೀವಿ. ನೀವು ಅಮಿತಾಬ್ ಬಚ್ಚನ್ನ ನೋಡಿದ್ರೆ ಅವರು ಈ ಕೌನ್ ಬನೇಗಾ ಕರೋರ್ಪತಿ ಕಾರ್ಯಕ್ರಮದಲ್ಲಿ ಎಲ್ಲರನ್ನ ದೇವಿಜಿ ಆಯಿ ಅಂತಾರೆ, ದೇವಿಜಿ ಅಂತಾರೆ. ಹಾಗಾಗಿ ನಾವೆಲ್ಲರೂ ಅದನ್ನು ಮಾಡೋಣ, ಅದು ನಮ್ಮ ಸಂಸ್ಕೃತಿ ಅಲ್ವಾ. ಮತ್ತು ಪುರುಷರಿಗೂ ನೆನಪಿರಲಿ ನಾವೆಲ್ಲ ದೇವಿಯರು ಅನ್ನೋದು. ಈ ದೇವಿ ನೋಡಿದ್ರೆ, ನೀವು ಚಿತ್ರಗಳಲ್ಲಿ ನೋಡಿದ್ರೆ ಬಲಗಡೆ ಐದು ಕೈ, ಎಡಗಡೆ ಐದು ಕೈ ಹೀಗಿರುತ್ತಲ್ಲ. ತ್ರಿಶೂಲ, ಖಡ್ಗ, ಆ ಚಂಡಾಮುಂಡನ ತಲೆ, ಕೇಶವನ್ನು ಹಿಡ್ಕೊಂಡು ಹೀಗಿರೋದು, ಒಂದು ದೇವಿಯ ಸ್ವರೂಪವನ್ನು ನೋಡ್ತೀವಿ ನಾವು ಎಲ್ಲ ಹಾಗೆ ಅಲ್ವಾ. ಒಂದು ಕೈಯಲ್ಲಿ ಸೌಟು, ಇನ್ನೊಂದು ಕೈಯಲ್ಲಿ TV remote. Serial miss ಆಗಬಾರ್ದಲ್ಲ, ಸೌಟಿನ ಕೆಲಸ ನಡೀತಾ ಇರುವಾಗಲೇ ಸೀರಿಯಲ್ಲು ನೋಡಬೇಕು ಅಲ್ವಾ? ಒಂದು ಕೈಯಲ್ಲಿ ನಾವು ಏನು ಸೀರೆ ಉಟ್ಕೋಬೇಕು ಅಂತ, ಇನ್ನೊಂದು ಕೈಯಲ್ಲಿ ಮಕ್ಕಳು ಯೂನಿಫಾರ್ಮು ಶೂಸು ಅಲ್ವಾ? ಹೌದಾ ಅಲ್ವೋ? ಹಾಂ, ಒಂದು ಕೈನಲ್ಲಿ ಮನೆಯವ್ರಿಗೆ ಬೇಕಿರುವಂತಹ ಆರೈಕೆ, ಅದಕ್ಕೆ ಬೇಕಿರುವಂಥ ಔಷಧಿ, ಅದು ಇದು. ಇನ್ನೊಂದು ಕೈಯಲ್ಲಿ ಗಂಡನಿಗೆ ಏನು ಬೇಕೋ ಅವರು ಹಾಕೊಳ್ಳೋ ಡ್ರೆಸ್ಸು, ಅದನ್ನು ಐರನ್ ಮಾಡಿಸೋದು, ಈ ಕೆಲಸಗಳು. ಹೀಗೆ ಒಂದು ಕೈಯಲ್ಲಿ ವಾಷಿಂಗ್ ಮೆಷಿನ್ ಸ್ವಿಚ್ಚು, ಒಂದು ಕೈಯಲ್ಲಿ ಮಿಕ್ಸಿ ಸ್ವಿಚ್ಚು. ನಮಗೂ ಎಷ್ಟು ಕೈಗಳಿವೆ ಅಲ್ವಾ? ಪುರುಷರು ಮಾಡಕ್ಕೆ ಹೇಳಿ ಈ ಕೆಲಸಗಳನ್ನೆಲ್ಲ ಆಗಲ್ಲ, ಸಹಜವಾಗಿ ಬರಲ್ಲ. ಈಶ್ವರ ತನ್ನಲ್ಲಿ ಅರ್ಧ ಭಾಗವನ್ನು ಪಾರ್ವತಿಗೆ ಕೊಟ್ಟಿದ್ದಾನೆ ಅಂತ ಹೇಳ್ತಾರೆ. ಅರ್ಧನಾರೀಶ್ವರ ಅಂತ ನಮ್ಮಲ್ಲಿ ಈಶ್ವರನ ಪೂಜೆ ಮಾಡ್ತೀವಿ. ಈ ವಾಮ ಭಾಗ ಇದೆಯಲ್ಲ, ಇದು ಬಹಳ ಸ್ಪೆಷಲ್. ಎಡಗಡೆ ಮೆದುಳು ಇರುತ್ತಲ್ಲ, ರೈಟ್ ಬ್ರೈನ್ ಲೆಫ್ಟ್ ಬ್ರೈನ್ ಅಂತಾರೆ. ಪ್ರಾಯಶಃ ಡಾಕ್ಟರ್ಸ್ ಯಾರಾದರೂ ಇದ್ದರೆ ಗೊತ್ತಿರುತ್ತೆ. ಈ ಲೆಫ್ಟ್ ಬ್ರೈನು ಸೂಕ್ಷ್ಮತೆಗಳನ್ನು ಹಿಡ್ಕೊಳ್ಳುವಂತಹ ಬ್ರೈನ್ ಇದು ಎಡಂತ. ಈಗ ಇವರು ಕೆಂಪು ಸೀರೆ, ಅವರು ಕೆಂಪು ಸೀರೆ, ಇದೊಂಥರ ಚಿಲಿ ರೆಡ್, ಅದೊಂಥರ ಕ್ರಿಮ್ಸನ್ ರೆಡ್. ನಮಗೆ ವ್ಯತ್ಯಾಸ ಗೊತ್ತಾಗತ್ತಲ್ವಾ? ನೀವು ಗಂಡಸರನ್ನ ಕೇಳಿ ನೋಡಿ ಗೊತ್ತಾಗತ್ತಾ ಅಂತ. ಅವ್ರಿಗೆ ನೀಲಿಗೂ ಹಸಿರಿಗೇನೆ ವ್ಯತ್ಯಾಸ ಗೊತ್ತಾಗಲ್ಲ. ಅದೇ ಆ ನೀಲಿ ಸೀರೆ ಉಟ್ಕೊಂಡು ಕೆಂಪು ನೆಕ್ಲೆಸ್ ಹಾಕೊಂಡಿದ್ಲಲ್ಲ, ಯಾರೇ ಅಂತಾರೆ. ನಮಗೆ ಹಂಗಲ್ಲ, ನೋಡಿದ ತಕ್ಷಣ ಸ್ಕ್ಯಾನ್ ಮಾಡಿಬಿಡುತ್ತೆ ಕಣ್ಣು. ಅಂದರೆ ಮೆದುಳು ಅಷ್ಟು ಚುರುಕಾಗಿದೆ ಅಂತ ಹೆಣ್ಮಕ್ಳಿಗೆ. ಯಾಕೆ ಚುರುಕಾಗಿದೆ ಅಂದರೆ it's the left brain. The left brain works. So details ಹೆಣ್ಮಕ್ಳಿಗೆ ಬಂದ್ಬಿಡುತ್ತೆ. ಅದೇ ರೀತಿಯಾಗಿ ಈ ಮಲ್ಟಿ ಟಾಸ್ಕಿಂಗ್ ನಾನು ಹೇಳಿದ್ನಲ್ಲ, 10, 20, 30, 40 ಕೈ, ಅದ್ರ ಜೊತೆಗೆ ಐದಾರು ತಲೆಗಳ ಕೆಲಸ ಮಾಡ್ತಾ ಇರುತ್ತೆ. ಅಂದರೆ ಐದಾರು ಬಗೆಯಲ್ಲಿ ಹೆಣ್ಮಕ್ಳಿಗೆ ಕೆಲಸ ಮಾಡ್ತಾ ಇರುತ್ತೆ. ಎಲ್ಲವನ್ನು ನೋಡ್ಕೊಳ್ಳುವಂತಹ ಒಂದು ನಿರ್ಬಂಧವೂ ಇದೆ, ನಾವೇ ತಗೊಂಡಿರೋ ಕರ್ತವ್ಯವೂ ಹೌದು. ಇದು ನಾವೇ ವಹಿಸ್ಕೊಂಡಿರೋದು ಪ್ರೀತಿಯಿಂದ. ಯಾರು ನಮ್ಮನ್ನೇನು ದೂಡಿ ನೀನು ಈ ಕೆಲಸಗಳನ್ನೆಲ್ಲ ಮಾಡು ಅಂತ ಹೇಳ್ತಾ ಇಲ್ಲ. ಪ್ರೀತಿಯಿಂದನೇ ಮನೆಯಲ್ಲಿ ನಾವು ಈ ಕೆಲಸಗಳನ್ನೆಲ್ಲ ಮಾಡ್ತೀವಿ. ಒಂದೇ ಒಂದು ದಿವಸ ಆ ಕೆಲಸಗಳನ್ನೆಲ್ಲ ಪುರುಷರಿಗೆ ಬಿಟ್ಟು ನೋಡಿ, ಯಾವುದಾದ್ರು ಒಂದಾದ್ರೂ ನಡೆಯುತ್ತಾ ನೋಡಿ. ವಾಷಿಂಗ್ ಮೆಷಿನ್ ಆನ್ ಮಾಡೋಕ್ಕೆ ಹೇಳಿ ಒಂದು ದಿವಸ, ಆ ಬಟ್ಟೆ ಕೈಯಲ್ಲಿ ಒಗೆಯೋದು ಬೇಡ, ಒಗೆಯೋ ಕಲ್ ಮೇಲೆ ವಾಷಿಂಗ್ ಮೆಷಿನ್ ಆನ್ ಮಾಡೋಕ್ಕೆ ಹೇಳಿ ನೋಡಿ, ಆನ್ ಮಾಡೋಕ್ಕೆ ಬರುತ್ತಾ ನೋಡಿ, ಬರಲ್ಲ. ಅದು ಯಾವ ಬಟನ್ನೇ, ಯಾವ ಪೌಡ್ರ್ ಗೊತ್ತಿರಲ್ಲ, ಅದಕ್ಕೆ ಯಾವುದು ಸಾಫ್ಟ್ನರ್ ಹಾಕಬೇಕು ಗೊತ್ತಿರಲ್ಲ. ನಮ್ಮ ಮೌಲ್ಯವನ್ನು ನಾವು ಅರ್ಥಕೊಳ್ಳೋಣ. Let us understand our own value. ನಿಮ್ಮ ಯಜಮಾನ್ರು ಏನು ಮಾಡ್ತಾರೆ? ಅವ್ರು ದೊಡ್ಡ ಬಿಸ್ನೆಸ್ ಮಾಡ್ತಾರೆ, ಅಥವಾ ಯಾವುದೋ ದೊಡ್ಡ ಕೆಲಸದಲ್ಲಿದ್ದಾರೆ, ಅಥವಾ ಏನೋ IAS officer ಆಗಿದ್ದಾರೆ, IAS officer ಆಗಿದ್ದಾರೆ, ಏನೋ ಒಂದಾಗಿದ್ದಾರೆ. ನೀವೇನು ಮಾಡ್ತೀರಿ? ನಾನು ಗೃಹಿಣಿ. ನಾನು ಗೃಹಿಣಿ ಅಲ್ಲ, ಗೃಹಿಣಿಯ ಕೆಲಸ IAS officer ಕೈಯಲ್ಲಿ ಮಾಡೋಕ್ಕಾಗಲ್ಲ. ತುಂಬ ಮನೆಯಲ್ಲಿ ದೀಪ ಉರಿಸಿ, ಹೊತ್ತು ಹೊತ್ತಿಗೆ ಅನ್ನ ಉಣಿಸಿ, ತಂದೆ ಮಗುವ ತಬ್ಬಿದಾಕೆ ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಅಂದರೆ ಅಷ್ಟೇ ಸಾಕೆ ಅಂತಾರೆ ಅವರು. ಆ ಕವನದಲ್ಲಿ ತುಂಬ ಸುಂದರವಾಗಿ ಸ್ತ್ರೀ ಅನ್ನುವ ಪದಕ್ಕೆ ಬೇರೆ ಬೇರೆ ವಿಶ್ಲೇಷಣೆಗಳನ್ನ ಕೊಡ್ತಾ ಹೋಗ್ತಾರೆ.
ಪರಿಸರವೂ ಸ್ತ್ರೀಯೇ, ಹೇಮಾವತಿಯೂ ಸ್ತ್ರೀಯೇ ಅಲ್ವಾ? ನದಿಗಳೆಲ್ಲ ನೀವು ಗಂಗೆಯನ್ನು ಸ್ಮರಿಸ್ಕೊಂಡ್ರಿ, ಕಾವೇರಿ ಹೇಮಾವತಿಗಿಂತ ನಿಮಗೆ ನೀರು ಹರಿಸೋಳವಳು, ಅವಳು ಸ್ತ್ರೀ ಅಲ್ವಾ? ಜೀವದಾನ ಮಾಡೋಳು ಹೇಮಾವತಿ. ಅದೇ ರೀತಿಯಾಗಿ ನಾನು ಅನೇಕ ಕಡೆ ಈ ಬೇರೆ ಬೇರೆ ವಿಜ್ಞಾನಿಗಳು, ತಂತ್ರಜ್ಞಾನದ ಬಗ್ಗೆ ಮಾತಾಡೋರು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ಇವತ್ತೆಲ್ಲರ ಕೈಯಲ್ಲೂ ಒಂದು ಮೊಬೈಲ್ ಇದೆ ಅಲ್ವಾ? ಗೂಗಲ್ ಮಾಡಿದ್ರೆ ಎಲ್ಲ ಸಿಗುತ್ತೆ. ಹಣ ಕೊಟ್ಟರೆ ಅಪ್ಪ ಅಮ್ಮನ ಬಿಟ್ಟರೆ ಏನು ಬೇಕಾದರೂ ಕೊಳ್ಳಬಹುದು ಇವತ್ತು. ಆದರೆ ಈ ವಿಜ್ಞಾನ ಇಷ್ಟೊಂದು ಮುಂದುವರೆದ ಕಾಲದಲ್ಲೂ ಒಂದೇ ಒಂದು ಹನಿ ರಕ್ತವನ್ನು ಯಾವುದಾದ್ರೂ ವೈದ್ಯರ ಕೈಲಿ ತಯಾರಿಸೋಕೆ ಸಾಧ್ಯನಾ ನಮ್ಮ ಶರೀರ? ಹಾಗಿದ್ದ ಮೇಲೆ ಗರ್ಭಧಾರಣೆ ಅನ್ನೋದು ಯಾವ ವಿಜ್ಞಾನದಲ್ಲೂ ಕಂಡುಹಿಡಿದಿಲ್ಲ ಅಲ್ವಾ? ಸ್ತ್ರೀ ಮಾತ್ರ ಮಾಡೋಕ್ಕೆ ಸಾಧ್ಯ. ಈ ಪ್ರಪಂಚ ನಡೆಯೋದು ನಮ್ಮಿಂದ ಅಲ್ವಾ? ಮುಂದಿನ ಪೀಳಿಗೆಗಳು ಎಲ್ಲಿಂದ ಬರಬೇಕು? ಸ್ತ್ರೀಯರಿಂದನೇ ಬರಬೇಕಲ್ವಾ? ಗರ್ಭಧಾರಣೆ ಅನ್ನೋದು ಮಾಡೋದು ನಾವು ಮಾತ್ರ ಅಲ್ವಾ? ಅದನ್ನು ಬೇರೆ ಯಾರೂ ಮಾಡೋಕ್ಕಾಗಲ್ಲ, ಯಾವ ಲ್ಯಾಬಲ್ಲೂ ಕ್ರಿಯೇಟ್ ಮಾಡೋಕ್ಕಾಗಲ್ಲ. ಚಪ್ಪಾಳೆ ಬರ್ಬೇಕು ಇದಕ್ಕೆ. ನಮ್ಮ ಮೌಲ್ಯವನ್ನು ನಾವು ಅರ್ಥಕೊಳ್ಳೋಣ, ನಾವು ಈ ಪ್ರಪಂಚಕ್ಕೆ ನೀಡೋದನ್ನು ಅರ್ಥ ಮಾಡ್ಕೊಳ್ಳೋಣ. ನಮ್ಮ ಮನೆಗಳನ್ನು ನಾವು ಬೆಳಗ್ತೀವಿ ನಿಜ, ಆದರೆ ಈ ಪ್ರಪಂಚವನ್ನು ಬೆಳಗ್ತಾ ಇರೋರು ಸ್ತ್ರೀಯರೇ. ಇವತ್ತು ನನಗೆ ಖುಷಿ ಸಂಗತಿ ಏನು ಗೊತ್ತಾ? ಗಂಡು ಮಕ್ಕಳು ಒಂದಷ್ಟು ಜನ ಇದ್ದಾರೆ, ಅವರು ಎಲ್ಲ ಇಲ್ಲಿ ಸಹಾಯ ಮಾಡೋಕೆ ಬಂದರು, ಅವರೆಲ್ಲ ಹಿಂದೆ ಕೂತಿದ್ದಾರೆ. ವೇದಿಕೆ ತುಂಬ ಮಹಿಳೆಯರು, ವೇದಿಕೆಯ ಮುಂಭಾಗದಲ್ಲೂ ಮಹಿಳೆಯರು. ನಮಗಿಬ್ಬರೇ ಇಬ್ಬರು ಅತಿಥಿಗಳು ಪುರುಷರು, ಅವರು ಮಾಧ್ಯಮದವರು. ಅವರನ್ನು ಬಿಟ್ಟರೆ ಈ ಇಡೀ ಕಾರ್ಯಕ್ರಮ ನೀವು ಬರೀ ಹೆಣ್ಮಕ್ಳೇ ನಿಂತು ನೀವೇ ಪರಿಶ್ರಮ ಪಟ್ಟು, ನಾನು ಕುಸುಮ ಅವ್ರನ್ನ ಕೇಳ್ತಾ ಇದ್ದೆ, ಹೇಗ್ರಿ ಮಾಡ್ತೀರಿ ಕಾರ್ಯಕ್ರಮಗಳು, ಇಷ್ಟೊಂದು ಮನೆ ಕೆಲಸ ಎಲ್ಲ ಬಿಟ್ಟು ಹೆಣ್ಮಕ್ಳು ಬರೋಕ್ಕೆ ತಯಾರಿರ್ತಾರ ಅಂತ. ಇಲ್ಲ, ತುಂಬ ಉತ್ಸಾಹ ಇದೆ, ನಾವು ತಿಂಗಳಲ್ಲಿ ಒಂದು ಕಾರ್ಯಕ್ರಮನಾದರೂ ಮಾಡ್ತೀವಿ ನಮ್ಮ ಸಂಘದ ಮೂಲಕ ಅಂತ ಹೇಳಿದ್ರು. ಎಲ್ಲರೂ ಒಟ್ಟಿಗೆ ಸೇರ್ತೀರಿ, ಬರೀ ರೇಷ್ಮೆ ಸೀರೆ ಉಟ್ಕೊಂಡು ಒಡವೆ ಹಾಕ್ಕೊಂಡು ಒಳ್ಳೆ ಹೇರ್ ಡ್ರೆಸ್ ಮಾಡ್ಕೊಂಡು ಮಾತ್ರ ಬರಲ್ಲ, ಅನೇಕ ಬಗೆಯ ಸಾಮಾಜಿಕ ಕಾರ್ಯಗಳಲ್ಲೂ ನೀವೆಲ್ಲರೂ ತೊಡಗಿದ್ದೀರಿ ಅನ್ನೋದನ್ನು ಕುಸುಮ ಅವರು ನನಗೆ ಮನವರಿಕೆ ಮಾಡಿಕೊಟ್ರು. ನಿಮ್ಮೆಲ್ರಿಗೂ ಅಭಿನಂದನೆಗಳು. ಸ್ತ್ರೀ ಬರೀ ಒಂದು ಮನೆಯನ್ನು ಬೆಳಗೋದಿಲ್ಲ, ಅವಳು ಮನೆಯನ್ನು ಬೆಳಗಿದ್ರೆ ಸಮಾಜವೂ ಬೆಳಗುತ್ತೆ, ಸಮಾಜ ಬೆಳಗಿದ್ರೆ ದೇಶ ಬೆಳಗುತ್ತೆ ಅಲ್ವಾ? ಹಾಗಾಗಿ ಈ ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ. ಯತ್ರ ನಾರ್ಯಸ್ತು ಪೂಜ್ಯಂತೆ ಅಂದರೆ ನಮ್ಮನ್ನು ಬೆಳಗ್ಗೆ ಎಬ್ಸಿ ಕೂರಿಸಿ ಬೆಳ್ಳಿ ತಟ್ಟೆಯಲ್ಲಿ ಕಾಲಿಟ್ಟು ಯಾರೂ ಹೂ ಹಾಕಿ ಪುಷ್ಪಾರ್ಚನೆ ಮಾಡಲ್ಲ ಅಥವಾ ಕುಂಕುಮಾರ್ಚನೆ ಮಾಡಲ್ಲ. ಪೂಜ್ಯಂತೆ ಅನ್ನೋ ಪದಕ್ಕರ್ಥ ಗೌರವ ಅನ್ನೋದಷ್ಟೆ. ಗೌರವ ಇದೆಯಾ ಹೆಣ್ಮಕ್ಕಳಿಗೆ? ಅವರಿಗೆ ಸಿಗಬೇಕಾದಂತಹ ಗೌರವ ಇದೆಯಾ? ಅದು ಮನೆಗಳಲ್ಲಿರಬಹುದು, ಹೊರಗಡೆ ಸಾರ್ವಜನಿಕ ಜಾಗಗಳಲ್ಲಿರಬಹುದು, ಹೆಣ್ಮಕ್ಳಿಗೆ ಗೌರವ ಇದೆಯಾ ಅನ್ನೋದಷ್ಟೇ. ಎತ್ತರ ನಾರ್ಯಸ್ತು ಪೂಜ್ಯಂತೆ ಅಂದರೆ ಹೆಣ್ಮಕ್ಳನ್ನು ಗೌರವ ಭಾವನೆಯಿಂದ ನೋಡಿದಾಗ, ದೇವಿಯಾಗಿ ನೋಡಿದಾಗ ರಮಂತೆ ತತ್ರ ದೇವತಾಃ, ದೇವಾನು ದೇವತೆಗಳೆಲ್ಲ ಬಂದು ಆ ಜಾಗವನ್ನು ಪಾವನ ಮಾಡ್ತಾರೆ, ಪೋಷಿಸ್ತಾರೆ, ಪಾಲಿಸ್ತಾರೆ ಅಂತ. ನಮ್ಮ ಸಂಸ್ಕೃತಿಯಲ್ಲಿ ನಮಗೆ ದೇವರ ಭಕ್ತಿ ಜಾಸ್ತಿ, ದೇವರೇ ಸರ್ವಸ್ವ ಅನ್ಕೋತೀವಿ. ಹಾಗಾಗಿ ಎಲ್ಲಿ ಹೆಣ್ಮಕ್ಳಿಗೆ ಗೌರವ ಇರುತ್ತೋ ರಮಂತೆ ತತ್ರ ದೇವತಃ, ಎಲ್ಲ ದೇವಾನುದೇವತೆಗಳು ಅಲ್ಲಿ ಬಂದು ನೆಲೆಸ್ತಾರೆ. ಹಾಗಾಗಿ ಈ ಮಾತು ಬಂತು ಅಂತ ಅಂದ್ಕೋತೀನಿ. ಇವತ್ತಿನ ಕಾಲಕ್ಕೆ ಅದೇ ಸಮಂಜಸ ಅಂತನೂ ಅಂದ್ಕೋತೀನಿ. ನಮಗೆ ಗೌರವ ಇರುವ ಜಾಗದಲ್ಲಿ ನಾವಿರಬೇಕು. ಹಾಗಾಗಿ ಹೇಳಿದೆ, ಈ ಭೂಮಿಯು ಸ್ತ್ರೀಯೇ ಅಲ್ವಾ, ಆಕಾಶವೂ ಸ್ತ್ರೀಯೇ. ಆಕಾಶದಲ್ಲಿ ರಾಕೆಟ್ನಲ್ಲಿ ಕೂತು, ಸ್ಪೇಸ್ ಶಿಪ್ಪಲ್ಲಿ ಕೂತು ಹೆಣ್ಮಕ್ಳು ಹೋಗುವಷ್ಟು ಹೆಣ್ಮಕ್ಳು ಇವತ್ತು ಇಲ್ಲದ ವಲಯವೇ ಇಲ್ಲ. ಕಳೆದ ವರ್ಷ ಅನ್ಕೋತೀನಿ, ರಿಪಬ್ಲಿಕ್ ಡೇ ಪರೇಡ್ ಕಳೆದ ವರ್ಷವೋ ಅದರ ಹಿಂದಿನ ವರ್ಷವೋ, ಸ್ತ್ರೀಯರೇ ಎಲ್ಲ ಪಡೆಗಳನ್ನು ಮುನ್ನಡೆಸಬೇಕು ಅಂತ ಪ್ರಧಾನಮಂತ್ರಿಗಳು ಆಗ್ರಹ ಮಾಡಿದ್ರಂತೆ. ಹಾಗಾಗಿ ಅದು ವಾಯುಪಡೆ ಇರಲಿ, ಭೂಪಡೆ ಇರಲಿ, ಇದು ನೌಕಾಪಡೆ ಇರಲಿ, ಮೂರು ಪಡೆಗಳು, ಆರ್ಮ್ಡ್ ಫೋರ್ಸಸ್, ಅವುಗಳನ್ನು ಮುನ್ನಡೆಸಿದ್ದು ಹೆಣ್ಮಕ್ಳು. They led the Republic Day parade. ಅದೇ ರೀತಿಯಾಗಿ ಈ ದೇಶವನ್ನು ಮುನ್ನಡೆಸ್ತಾ ಇರುವಂತಹವಳು ಒಬ್ಬಾಕೆ ತಾಯಿ ದ್ರೌಪದಿ ಮುರ್ಮು. ಅವರು ಬುಡಕಟ್ಟು ಜನಾಂಗದಿಂದ ಬಂದಂತಹ ಮಹಿಳೆ. ನಾವು ಅಂದ್ಕೋತೀವಿ, ಅಯ್ಯೋ ನಮಗೇನಪ್ಪ ನೂರಾರು ಕಷ್ಟಗಳು ಮನೆಯಲ್ಲಿ, ಹೀಗೆ ಹಾಗೆ, ಅತ್ತೆಗೆ ಹುಷಾರಿಲ್ಲ, ಮಗನನ್ನು ಕಳ್ಕೋತಾರೆ, ಗಂಡನನ್ನು ಕಳ್ಕೋತಾರೆ, ಆದರೆ ಧೃತಿಗೆಡೋದಿಲ್ಲ. ತನ್ನಲ್ಲಿರುವ ಸ್ತ್ರೀ ಶಕ್ತಿಯನ್ನು ಆಕೆ ಭದ್ರವಾಗಿಟ್ಕೋತಾಳೆ. ಅದೇ ಕಾರಣಕ್ಕೋ ಏನೋ ಇವತ್ತು ದೇಶವನ್ನು ಮುನ್ನಡೆಸ್ತಾ ಇದ್ದಾಳೆ. ಯಾಕೆ ಅವರು ದೇಶವನ್ನು ಮುನ್ನಡೆಸ್ತಾ ಇದ್ದಾರೆ ಅಂತ ಹೇಳ್ತೀನಿ ಅಂದರೆ, the chief of the armed forces, ಭಾರತದ ಮೂರೂ ಪಡೆಗಳ ಸರ್ವೋನ್ನತ ನಾಯಕ ಅಥವಾ ನಾಯಕಿ ಯಾರು ಅಂದರೆ ಈ ದೇಶದ ರಾಷ್ಟ್ರಪತಿಗಳು ಯಾರಾಗಿರ್ತಾರೋ ಅವರು. So Draupadi Murmu is the chief of the armed forces. ಹೆಣ್ಮಕ್ಳಿಗೆ ಪುರಂದರಿ ಅನ್ನುವಂತಹ ಒಂದು ಹೆಸರಿದೆ ನಮ್ಮಲ್ಲಿ. ಪುರಂದರಿ ಯಾರು ಅಂದರೆ, ಯಾವಾಗ ಪುರುಷರು ನಮ್ಮ ಗಡಿಗಳನ್ನು ಕಾಯೋಕೆ ಸಾಧ್ಯ ಇಲ್ವೋ, ಇದೆಲ್ಲ ವೇದ ಕಾಲದಲ್ಲಿ ಪುರಾಣ ಕಾಲದಲ್ಲಿ ಬಂದಿದ್ದು, ಗಡಿಗಳನ್ನು ಕಾಪಾಡೋಕೆ ಸಾಧ್ಯ ಆಗೋದಿಲ್ವೋ ಆಗ ಸ್ತ್ರೀ ನಿಂತ್ಕೋತಾಳಂತೆ. ನಾವು ಕಿತ್ತೂರು ಚೆನ್ನಮ್ಮನ ಕತೆ ಕೇಳಿದ್ದೀವಿ ಅಲ್ವಾ, ಝಾನ್ಸಿ ರಾಣಿ ಕತೆ ಕೇಳಿದ್ದೀವಿ, ಹೇಗೆ ಮಗುವನ್ನು ಬೆನ್ನು ಕಟ್ಕೊಂಡು ಅವಳು ಯುದ್ಧಕ್ಕೆ ಹೋದ್ಲು ಅಂತ. ಆ ಥರದ ಯುದ್ಧ ನಮ್ಗೆ ಇವತ್ತು ಇಲ್ವೇನೋ, ಹೋಗಿ ನಾವು ಹೋರಾಟ ಮಾಡೋದಕ್ಕೋ ಅಥವಾ ನಾವೆಲ್ಲ ಹೋಗಿ ನೌಕಾಪಡೆಯಲ್ಲೋ ಸೇನಾ ಪಡೆಯಲ್ಲೋ ನಾವೇನು ಸೇರ್ಕೋತಾ ಇಲ್ಲ. ಆದರೆ ನಮ್ಮದೇ ಬದುಕಿನ ಹೋರಾಟಗಳು ನಿತ್ಯ ಇರ್ತವೆ ಅಲ್ವಾ, ನಿತ್ಯದ ಹೋರಾಟ ಇರುತ್ತೆ. ಆ ಹೋರಾಟವನ್ನು ಆ ಪುರಂದರಿಯಂತೆ ಎದುರಿಸೋಣ. ಯಾವುದಕ್ಕೂ ಧೃತಿಗೆಡದೆ ನಮ್ಮಲ್ಲಿರುವ ಶಕ್ತಿಯನ್ನು ಅರಿತುಕೊಂಡು ಎಲ್ಲವನ್ನ ಜಯಿಸಬಲ್ಲೆ.